ವಾರ ಡಬಲ್ ಎಲಿಮಿನೇಷನ್, ಶೈನ್ ಶೆಟ್ಟಿ ಜೊತೆ ಶುಭ ಪೂಂಜಾ ಎಂಟ್ರಿ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಮನೆಯೊಳಗೆ ಏನೆಲ್ಲ ಆಗ್ತದೆ, ಬನ್ನಿ ಒಂದು ಒಂದು ಝಲಕನ ಈ ವಿಡಿಯೋದಲ್ಲಿ ನೋಡ್ಕೊಂಡ್ ಬರೋಣ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಸೀಸನ್ 10ರ ಒಂಬತ್ತನೇ ವಾರ ಆರು ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ. ಅವಿನಾಶ್ ಶೆಟ್ಟಿ, ಸಂಗೀತ ಶೃಂಗೇರಿ, ಮೈಕಲ್ ಅಜಯ್, ಡ್ರೋನ್ ಪ್ರತಾಪ್, ವರ್ತೂರ್ ಸಂತೋಷ್ ಹಾಗೂ ಸಿರಿ ಈ ವಾರ ನಾಮಿನೇಟ್ ಆಗಿದ್ದಾರೆ. ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ನೀಡಿರುವ ಅವಿನಾಶ್ ಔಟ್ ಆಗುವ ಚಾನ್ಸ್ ಇದೆ ಎಂದು ವೀಕ್ಷಕರು ಕಮೆಂಟ್ ಮೂಲಕ ವ್ಯಕ್ತಪಡಿಸ್ತಾ ಇದ್ದಾರೆ. ಇದೀಗ ದೊಡ್ಡ ಮನೆಗೆ ಬಿಗ್ ಬಾಸ್ ಸೀಸನ್ 7ರ ವಿನ್ನರ್ ಶೈನ್ ಶೆಟ್ಟಿ ಮತ್ತು ನಟಿ ಶುಭಪುಂಜ ಎಂಟ್ರಿ ಕೊಟ್ಟಿದ್ದಾರೆ. ಡಬಲ್ ಎಲಿಮಿನೇಷನ್ ಇದೆ ಎಂಬ ಹೇಟ್ ಕೂಡ ಈ ವಿಡಿಯೋ ಅಭಿಮಾನಿಗಳಿಗೆ ಒಂದು ಕುತೂಹಲ ಮೂಡಿಸಿದೆ ವೀಕ್ಷಕರೇ. ಕ್ರಿಕೆಟ್ ಪಂದ್ಯಾವಳಿ ಇರುವ ಕಾರಣ ಸುದೀಪ್ ಅವರು ವಾರಾಂತ್ಯದ ಬಿಗ್ ಬಾಸ್ ಶೋಗೆ ಗೈರಾಗಿದ್ದಾರೆ. ಹಾಗಾಗಿ ಶನಿವಾರದ ಎಪಿಸೋಡ್ನಲ್ಲಿ ಹಿರಿಯ ನಟಿ ಶ್ರುತಿ ಅವರು ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟು ಹಲವು ವಿಚಾರಗಳಿಗೆ ನ್ಯಾಯಾಧೀಶರಾಗಿ ತೀರ್ಪು ನೀಡಿದರು. ಸ್ಪರ್ಧಿಗಳಿಗೆ ಸರಿ ಮತ್ತು ತಪ್ಪುಗಳನ್ನು ತಿದ್ದಿದ್ರು. ಈಗ ವಾರಾಂತ್ಯದ ಮತ್ತೊಂದು ಎಪಿಸೋಡ್ಗೆ ಅದ್ದೂರಿಯಾಗಿ ಶೈನ್ ಶೆಟ್ಟಿ, ಶುಭ ಪೂಂಜಾ ಎಂಟ್ರಿ ನೀಡಿದ್ದಾರೆ. ಬಿಗ್ ಬಾಸ್ಗೆ ಎರಡು ಕಾರ್ಗಳು ಗ್ರ್ಯಾಂಡ್ ಆಗಿ ಎಂಟ್ರಿ ಕೊಟ್ಟಿದೆ. ಡಬಲ್ ಎಲಿಮಿನೇಷನ್ ಬಗ್ಗೆ ಸೂಚನೆ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಕಿಚ್ಚನ ಅನುಪಸ್ಥಿತಿಯಲ್ಲಿ ಹಿಂದಿನ ಸೀಸನ್ನಲ್ಲಿಯೂ ಕೂಡ ಎಲಿಮಿನೇಷನ್ ನಡೆದಿತ್ತು. ಈಗಲೂ ಎಲಿಮಿನೇಷನ್ ನಡೆಯಲಿದೆ ಎನ್ನುವ ವಿಚಾರ ಇದೀಗ ಮೂಲ ಬಲ್ಲಗಳ ಪ್ರಕಾರ ತಿಳಿದು ಬಂದಿದೆ. ಇದೀಗ ಮೂಲ ಬಲ್ಲಗಳ ಪ್ರಕಾರ ಶೈನ್ ಶೆಟ್ಟಿ ಮೈಕಲ್ ಮನೆಯಿಂದ ಹೊರನಡೆಯಲಿದ್ದಾರೆ ಎನ್ನಲಾಗ್ತಾ ಇದೆ ವೀಕ್ಷಕರೇ. ಹೌದು, ಬಿಗ್ ಬಾಸ್ ಸೀಸನ್ 10ರ 11ನೆಯ ವಾರ ಸಂಗೀತ ಅವರು ಕಳಪೆ ಪಟ್ಟ ಪಡೆದು ಜೈಲು ಸೇರಿದರೆ, ಶತ್ರು ವಿನಯ್ ಉತ್ತಮ ಪಟ್ಟವನ್ನು ಅಲಂಕರಿಸಿದ್ದಾರೆ. ತುಕಾಲಿ ಸಂತೋಷ್ ಅವರು ತಮಗೆ ಸ್ಪರ್ಧಿಗಳು ಕಳಪೆ ನೀಡುತ್ತಾರೆ ಎಂದು ಭಾವಿಸಿದರು. ಆದರೆ ಟಾರ್ಗೆಟ್ ಆಗಿದ್ದು ಸಂಗೀತ. ಈ ವಾರ ತನುಷಾ, ತುಕಾಲಿ ಸಂತು, ಮೈಕಲ್, ಕಾರ್ತಿಕ್, ಸಿರಿ ಮುಂತಾದವರು ಸಂಗೀತಕ್ಕೆ ಕಳಪೆ ಪಟ್ಟೆ ಕೊಟ್ಟರು. ತುಕಾಲಿ ಸಂತು, ಸಿರಿ, ತನುಷಾ ಕೂಡ ವಿನಯ್ಗೆ ಉತ್ತಮ ನೀಡಿದ್ದಾರೆ. ಮೈಕಲ್ ಅವರು ಕಾರ್ತಿಕ್ಗೆ ಉತ್ತಮ ಪಟ್ಟ ಕೊಟ್ಟರು. ಇತ್ತ ಕಳಪೆ ಪಟ್ಟ ಪಡೆದ ಸಂಗೀತ ಜೈಲಿನಲ್ಲಿ ಪಟ್ಟೆ ಸ್ವೀಕರಿಸಿದಾಗ ಇದಕ್ಕೆ ಕಾಲವೇ ಉತ್ತರ ಕೊಡಲಿದೆ ಎಂದರು. ಇದರ ಬಗ್ಗೆ ನೀವೇನು ಹೇಳ್ತೀರಾ ವೀಕ್ಷಕರೇ? ಇದೀಗ ಈ ವಾರ ಡಬಲ್ ಎಲಿಮಿನೇಷನ್ಗೆ ಕುತೂಹಲ ಎಲ್ಲರಲ್ಲಿಯೂ ಇದೆ. ಯಾವ ವ್ಯಕ್ತಿ ಆಚೆ ಹೋಗ್ತಾರೆ ಎಂಬುದನ್ನು ಕಾದು ನೋಡೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.